ಕ್ರಿಕೆಟ್ ಆಟಗಾರರು ಸೋಲು ಗೆಲುವನ್ನು ಸಮವಾಗಿ ಸ್ವೀಕರಿಸಬೇಕು. ಕ್ರೀಡೆ ಸ್ನೇಹ ಬಾಂಧವ್ಯ ಬೆಸೆಯುವ ಜೊತೆಗೆ ಮನುಷ್ಯನ ಆರೋಗ್ಯಕ್ಕೆ ಉತ್ತಮವಾದ ಆಟ. ಗ್ರಾಮೀಣ ಭಾಗದಲ್ಲಿ ಇಂತಹ ಕ್ರಿಕೆಟ್ ಪಂದ್ಯಾವಳಿಗಳು ಹೆಚ್ಚು ಹೆಚ್ಚು ನಡೆಯಬೇಕು ಎಂದು ಕಾಂಗ್ರೆಸ್ನ ಯುವ ಮುಖಂಡರಾದ ಬಿ ಆರ್ ರಾಕೇಶ್, ಗ್ರಾಮ ಪಂಚಾಯತ್ ಸದಸ್ಯರಾದ ಜಿಎಂ ಸೂರ್ಯ ಅವರು ತಿಳಿಸಿದರು. ಅವರು ಇಂದು ನಂಜನಗೂಡು ತಾಲೂಕು ಚಿಕ್ಕನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಮರಳೂರು ಗೊದ್ದನಪುರ ಗ್ರಾಮದಲ್ಲಿ ದಿವಂಗತ ಚಲನಚಿತ್ರ ನಟ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ನೆನಪಿನ ಅಂಗವಾಗಿ ಏರ್ಪಡಿಸಿದ್ದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಕೊನೆಯ ಪಂದ್ಯದಲ್ಲಿ ಹಳ್ಳಿದಿಡ್ಡಿ ತಂಡ ಗೆಲುವು ಸಾಧಿಸಿ ಪ್ರಥಮ ಬಹುಮಾನ ಪಡೆದುಕೊಂಡರೆ ಎರಡನೇ ಸ್ಥಾನವನ್ನು ಗೊದ್ದನಪುರ ತಂಡ ಪಡೆದುಕೊಂಡಿತ್ತು. ಕ್ರೀಡೆಯಲ್ಲಿ ಜಯಗಳಿಸಿದ ತಂಡಕ್ಕೆ ಬಹುಮಾನ ವಿತರಿಸಿ ಮಾತನಾಡಿದ ಕಾಂಗ್ರೆಸ್ನ ಯುವ ಮುಖಂಡ ಬಿ ಆರ್ ರಾಕೇಶ್ ರವರು, ಕ್ರೀಡೆಯ ಜೊತೆಗೆ ಇನ್ನಿತರ ಆಟೋಟಗಳನ್ನು ಹಮ್ಮಿಕೊಳ್ಳಿ, ಅದಕ್ಕೆ ನನ್ನ ಕೈಲಾದ ಸಹಾಯ ಮಾಡುತ್ತೇನೆ ಎಂದು ಕ್ರೀಡಾ ಅಭಿಮಾನಿಗಳಿಗೆ ಪ್ರೋತ್ಸಾಹ ನೀಡಿ ಎಂದು ಹೊಸ ವರ್ಷದ ಶುಭಾಶಯಗಳನ್ನು ಕೋರಿದರು.
ಮಾತಾಡ. ಹಲೋ, ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷ ಹೊಸ ವರ್ಷದ ಶುಭಾಶಯಗಳು. ಅಡ್ವಾನ್ಸ್ ಆಗಿ ಹೇಳ್ತಾ ಇದೀನಿ, ಗೆಲುವು ಸೋಲುವನ್ನ ಎಲ್ಲರೂ ಸಮಾನವಾಗಿ ತಗೊಳ್ಳಿ. ಯಾರು ಹಳ್ಳಿದಿಡ್ಡಿ ಬೇರೆ ಅಲ್ಲ, ಆ, ಗೊದ್ದಪುರ ದುಂಡಿ ಬೇರೆ ಅಲ್ಲ, ಎಲ್ಲರೂ ಚೆನ್ನಾಗಿರಿ. ಈ ಆಜ ಆಯ ನಮ್ಮ ಮಲ್ಲೇಶ್ ಅವ್ರು ಇದಾರಲ್ಲ, ಈ ಒಂದೇ ಒಂದು ಕ್ರಿಕೆಟ್ ಒಂದಕ್ಕೆ ಒಂದು ಜಾಸ್ತಿ ನೀವು ಪ್ರಾಮುಖ್ಯತೆ ಕೊಡ್ಬಿಡಿ. ನೀವು ಯಾವುದೇ ಕ್ರೀ- ಕ್ರೀಡೆ ಇರ್ಲಿ, ನಮ್ಮಲ್ಲಿ ಬನ್ನಿ, ನಮ್ಮಲ್ಲಿ ಕೈಲಾದಂತ ಒಂದು ಸಹಾಯವನ್ನು ನಾವು ಮಾಡ್ತೀವಿ. ಎಲ್ಲ ಒಳ್ಳೇದಾಗಲಿ. Thank you.
ಎಲ್ರಿಗೂ ಹೊಸ ವರ್ಷದ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್. ಹಾಗೂ ಇವತ್ತು ಒಂಬತ್ತನೇ ವರ್ಷದ ರಾಕೇಶ್ ಕಪ್ ಹಾಗೂ ವಿಷ್ಣು ಕಪ್ ಸ್ಮರಣಾರ್ಥವಾಗಿ ಗೊದ್ದನಪುರ ಮರಳೂರು ಗ್ರಾಮದಲ್ಲಿ ಕ್ರಿಕೆಟ್ ಟೂರ್ನಿ ಪಂದ್ಯಾವಳಿಯನ್ನು ನಡೆಸಿದ್ದು. ಸತತ ಆ, ಹತ್ತು ದಿನಗಳಿಂದ ಕ್ರಿಕೆಟ್ ಪಂದ್ಯಾವಳಿಯನ್ನು ಈ ನಮ್ಮ ಗೊದ್ದನಪುರ ಮರಳೂರಲ್ಲಿ ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ದಾರೆ ನಮ್ಮ ಗೊ- ಗೊ- ಗೊದ್ದನಪುರ ಮರಳೂರು ತಂಡ. ಆ ತಂಡಕ್ಕೆ ಶುಭವಾಗ್ಲಿ ಹಾಗೂ ಆ ತಂಡ ಇನ್ನೂ ಹೆಚ್ಚು ಕ್ರೀಡಾಗಳನ್ನು ನಡೆಸಿ ನಮ್ಮ ಸುತ್ತಮುತ್ತಲಲ್ಲಿ ಕ್ರೀಡಾ ಸ್ಫೂರ್ತಿಯನ್ನು ಮೆರೆಯಬೇಕಾಗಿ ನಾನು ಕೇಳ್ಕೊತೀನಿ. ಹಾಗೂ ಗೆ- ಈ ಪಂದ್ಯದಲ್ಲಿ ಗೆದ್ದಂತ ತಂಡಕ್ಕೆ ಶುಭಾಶಯಗಳು ಹಾಗೂ ಸೋತಂತ ತಂಡಗಳಿಗೂ ಶುಭಾಶಯಗಳು. ಈ ಗೆ- ಈ ಪಂದ್ಯದಲ್ಲಿ ಗೆಲುವು ಸೋಲು ಸಹಜ, ಎಲ್ಲಾನು ಸಮನಾಗಿ ಸ್ವೀಕರಿಸಬೇಕು. ಎಲ್ಲ ಕ್ರೀಡಾ ಸ್ಫೂರ್ತಿನ ಮೆರೆಯಬೇಕು. ಈ ಕ್ರೀಡೆಯಲ್ಲಿ ಭಾಗವಹಿಸಿ they- the- ನಮ್ಮ ಆ, ಸುತ್ತಮುತ್ತ ಪರಿಸರ ವಾತಾವರಣ ಚೆನ್ನಾಗಿರುತ್ತೆ ಹಾಗೂ ಅವರ ದೇಹದಾರ್ಢ್ಯವು ಚೆನ್ನಾಗಿರುತ್ತೆ, ಅವರ ಮನಸ್ಥಿತಿಯು ಬಹಳ ಉತ್ತಮವಾಗಿರುತ್ತೆ. ಎಲ್ಲರೂ ಕ್ರೀಡೆಯಲ್ಲಿ ಭಾಗವಹಿಸೋದನ್ನ ಕಲಿಬೇಕು. ಸೋಲು ಗೆಲುವು ಸಹಜ ಇದ್ದೇ ಇರುತ್ತೆ. ಇವತ್ತು ಗೆದ್ದಿರೋಂತ ಎಲ್ಲರಿಗೂ ಹಾಗೂ ನಮ್ಮ ಮರಳೂರು ಗೊದ್ದನಪುರ ಹಾಗೂ ನಮ್ಮ ವರುಣಾ ಕ್ಷೇತ್ರದ ಜನತೆಗೂ ಹಾಗೂ ನಮ್ಮ ಮೈಸೂರಿನ ನಾಡಿನ ಜನತೆಗೂ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.